ಆ ಕು- ಆ ಕುಡಿಯ ಮಾಡ್ತೀನಿ ಈಗ.
ಆಯ್ತು, ಏನೋ ಮಾಡ್ಕೊಳವ. ಹತ್ರಕ್ಕೆ ಹೋಗ್ಬೇಕು, ಹಂಗೆ ಹಿಡ್ಕತ್ತಾರ.
ಹೊಸದಪ್ಪ.
ಹಸು ಏನೋ ಮಾಡಲ್ಲ ಕಣ.
ನೋಡ, ನಾನು ಹೋಯ್ತಿದ್ದೀನಿ, ಏನು ಮಾಡಲ್ಲ.
ಹಾ, ನೋಡಲ್ಲ, ನಿಮ್ಮ ತಾತ ಹೋಗಿಲ್ವ ಅಲ್ಲಿ?
ಅದು ಮಗ ಹಾಲು ಕುಡಿತೈತಲ್ಲ, ನೋಡ್ತಾ ಇದೆ.
ಹಾ, ನೋಡು.
ನೋಡ್ತೀಯಾ?
ಹಾ ಹಾ, ನೀನು ಸರಿಯಾಗಿ ಹಿಡ್ಕತಾ ಇಲ್ಲ.
ನೀನ್ ಯಾಕೆ ಬರ್ತಿ?
ಏನವಾ?
ನೀನೇ ಯಾಕೆ ಬರ್ತಿ?
ಹೋಗಂಗಿದ್ರು ಹೋಗು, ನನ್ಗೇನು.
ಹೋಗ್ ನೀನೆ.
ಕತ್ಲೆ ತಾನೇ?
ಹಲೋ ಫ್ರೆಂಡ್ಸ್, ಇಲ್ಲ, ಹ್ಞೂ, ಕತ್ಲೆ ನೋಡು, ಕಾಣಿಸ್ತಿಲ್ಲ ಏನು. ಹಸುನ ಕಾಣಿಸ್ತಿಲ್ಲ. ಲೈಟ್ ಹಾಕು ಒಂಚೂರು. ಅದಲ್ಲ, ಆ, ಬಂತು, ಕಾಣಿಸ್ತೈತಿ ಈಗ. ಹಲೋ ಫ್ರೆಂಡ್ಸ್, ಹಾಯ್. ಇದು ನನ್ನ ಮುಖ ಮಾಡ್ತೀನಿ.
ಒಂದ್ ಅಂಗಡಿ ಬೀಗ ಹಾಕಿತ್ತು, ಒಂದ್ ಅಂಗಡಿಲಿ ಇರ್ಲಿಲ್ಲ.
ಹ್ಮ್ ಅದ ನನ್ನ ಕಡೆಗೆ ಬರ್ತಾವಳೆ. ಓಡೋದು ಸರಿ, ಒಂದು ಒಂದು ಜೀವನ ಸಾಕು ನನಗೆ.
ಕಟ್ಬಿಟ್ರಾ? ಕಟ್ಟಾಕ್ಬಿಟ್ರ ಈಗ?
ಏ, ಅಲ್ಲ. ತಿನ್ನಕ್ಕೇನು ಅಡಿಕೆ ಯಾಕೆ ಹಾಕತಿ?
ಜೋಳ ಜಾಸ್ತಿ ಉದ್ದ ಬೆಳ್ಕೊಂಬಿಟ್ಟಲ್ಲ.
ಹ್ಮ್.
ಇದು ಹುಲ್ಲು ಹುಲ್ಲು.
ಸೀಮೆ ಹುಲ್ಲು. ಅದು ಅರ್ಧ ಕಟ್ ಮಾಡಿ ಎತ್ಕೊಂಬಂದ್ ಹಾಕೋದು ಅಡಿಕೆ.
ಅಯ್ಯ, ಕಡ್ಡಿ ತಿನ್ನಲ್ಲ, ಬಲ್ತ್ಬಿಟ್ಟದೇನೋ. ಇನ್ನು ಸ್ವಲ್ಪ ಬೇಗನೆ ಹಾಕ್ಬೇಕಾಗಿತ್ತೇನೋ.
ಏ, ಹಸೆ ಹುಲ್ಪನ್ ಮೇಯದ್ ಕಲ್ತ್ಕೊಂಡ್ಮೇಲೆ ಹಸೆ ಹುಲ್ನ ಮೇಯದ ಇದಕ್ಕೆ ಜಾಸ್ತಿ ತಿನ್ನಲ್ಲ.
ಹಾ, ಈಗೆಲ್ಲ ಮೇಯಕ್ಕೆ ಹುಲ್ಲು ಚೆನ್ನಾಗಿ ಸಿಗ್ತದಲ್ಲ.
ಹೌದು.
ಪುಟಾಣಿ ಇಲ್ಲಿ ದರ್ಶು. ಇಲ್ಲೇ ಐತೆ, ಇಲ್ಲೇ ಐತೆ, ನಿನ್ ಕರು ಇಲ್ಲೇ ಐತೆ.
ದಿನ ಆ ಕಡೆಗೆ ಕಟ್ಟಿವ.
ಇಲ್ಲ, ಈ ಕಡೆಗೆ ಫ್ರೀ ಆಗಿದ್ರೆ ಒಳ್ಳೇದು, ಕಣ್ಣಿಗೆ ಕಾಣ್ತದೆ.